ನಮಸ್ಕಾರ ವೀಕ್ಷಕರೇ, ಇದು ಆಪ್ಕಿ ಆವಾಜ್ ಸುದ್ದಿವಾಹಿನಿ. ಸಾರ್ವಜನಿಕವಾಗಿ ಕುರುಬ ಸಮಾಜವನ್ನು ಮತ್ತು ಕುರುಬ ಜಾತಿಯ ಬಗ್ಗೆ ಜಾತಿ ನಿಂದನೆಯನ್ನು ಮಾಡಿ ಹಾಗೂ ಕುರುಬ ಸಮಾಜದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಬಗ್ಗೆ ಕೆಟ್ಟ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರೋ ಬಗ್ಗೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕೆಂದು ಪ್ರದೇಶ ಕುರುಬ ಸಮಾಜ ಒಕ್ಕೂಟ ಹುಬ್ಳಿ ವತಿಯಿಂದ ಒತ್ತಾಯಿಸ್ತೇವೆ. ಹುಬ್ಳಿ ಪೊಲೀಸ್ ಇನ್ಸ್ಪೆಕ್ಟರ್ ಸರ್ಬನ್ ಪೊಲೀಸ್ ಠಾಣೆಗೆ ಮನವಿ ಸಲ್ಲಿಸಿ ಸಿದ್ದಣ್ಣ ತೇಜಿ ರಾಜ್ಯಾಧ್ಯಕ್ಷರು ಮಾತನಾಡಿ, ಡಿಕೆ ಶಿವಕುಮಾರ್ ಅಭಿಮಾನಿಗಳಾದ ಬಿಎನ್ ಕುಮಾರ್, ಬಿ ನಿಂಗಯ್ಯ ಹಾಗೂ ಶ್ಯಾನಬೋಗರಹಳ್ಳಿ ಗ್ರಾಮದ ಮಹೇಶ್ ಇವರುಗಳು ದಿನಾಂಕ 8/8/2025ರಂದು ರಾತ್ರಿ ಸುಮಾರು 8 ಗಂಟೆಗೆ ಮಂಡ್ಯ ತಾಲೂಕಿನ ಬಸರಾಳ ಗ್ರಾಮದ ಹೇಮಾವತಿ ಬಡಾವಣೆಯಲ್ಲಿ ಸಾರ್ವಜನಿಕವಾಗಿ ಕುರುಬ ಸಮಾಜವನ್ನು ಮತ್ತು ಕುರುಬ ಜಾತಿಯ ಬಗ್ಗೆ ಜಾತಿ ನಿಂದನೆಯನ್ನು ಮಾಡಿ ಹಾಗೂ ಕುರುಬ ಸಮಾಜದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರ ಬಗ್ಗೆ ಕೆಟ್ಟ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರುವುದು ಸುದ್ದಿ ಮಾಧ್ಯಮದಲ್ಲಿ ಹಾಕಿರೋದ್ರಿಂದ ಇಡೀ ಕುರುಬ ಸಮಾಜಕ್ಕೆ ಅವಮಾನವಾಗಿದೆ. ನಾಂಗ ಇವರ ಮೇಲೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು. ಇಲ್ಲದಿದ್ದರೆ ಕುರುಬ ಸಮಾಜದ ಮುಖಂಡರು, ಮುಖ್ಯಮಂತ್ರಿ ಅಭಿಮಾನಿಗಳು ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದು ಅನಿವಾರ್ಯವಾಗ್ತದೆ. ಈ ಮೊಬೈಲ್ ಸಂದೇಶವನ್ನು ನೋಡಿ ಸಿದ್ದರಾಮಯ್ಯನವರ ಅಭಿಮಾನಿಗಳು ವಿಚಲಿತಗೊಂಡಿರ್ತಾರೆ. ಇಂತಹ ಘಟನೆ ನಡೆದರೂ ಪೊಲೀಸ್ ಇಲಾಖೆ ಯಾಕೆ ಕ್ರಮ ಕೈಗೊಂಡಿಲ್ಲ? ಪೊಲೀಸ್ ಇಲಾಖೆ ಇವರ ಮೇಲೆ ಕಾನೂನು ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಎಚ್ ಕೆ ದೊಡ್ಮನಿ, ನಿಂಗಪ್ಪ ಚಕ್ಲಿ, ರವಿ ಕಟ್ಟಿಮನಿ, ರವಿರಾಜ್ ಕಂಬಳಿ ಕೊಂಡಿದ್ರು. ರಶೀದ್ ಅಕ್ಕಿ ಅವರ ವರದಿ.
ಪೊಲೀಸ್ ಇನ್ಸ್ಪೆಕ್ಟರ್ ಸಬರ್ಮನ್ ಇನ್ಸ್ಪೆಕ್ಟರ್ ಸಾಹೇಬರಿಗೆ ಮಂಡ್ಯದಲ್ಲಿ ಆಗಿರುವಂಥ ಒಂದು ಏನು ಬಾರ್ ಎದುರುಗಡೆ ಡಿ.ಕೆ. ಶಿವಕುಮಾರ್ ಅಭಿಮಾನಿಗಳು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮತ್ತು ಕುರುಬ ಸಮಾಜಕ್ಕೆ ಅವಾಚ್ಯ ಶಬ್ದಗಳಿಂದ, ಅವೆಲ್ಲ ಶಬ್ದಗಳನ್ನು ಕಿವಿ ಕೇಳೋಕ್ಕೂ ಆಗೋದಿಲ್ಲ, ಅಂಥ ಶಬ್ದಗಳಿಂದ ನಿಲ್ಲಿಸ್ತಾರೆ. ಹಾಗಾಗಿ ಇವತ್ತು ಇನ್ಸ್ಪೆಕ್ಟರ್ ಅವರಿಗೆ ಮನವಿ ಪೂರ್ವಕ ನಾವು ಕಂಪ್ಲೇಂಟ್ ಕೊಡ್ತಾ ಇದ್ದೇವೆ. ಕಾರಣ, ಈ ರೀತಿ ಪದೇ ಪದೇ ರಾಜ್ಯದಲ್ಲಿ ಬೆಳವಣಿಗೆ ಆಗಬಾರ್ದು. ಕುರುಬ ಸಮಾಜದ ಎಲ್ಲರೂ ಸೇರಿ ಮತ್ತೆ ಕಾನೂನನ್ನು ಕೈಗೆ ತಗೊಂಡ್ರೆ ಅದು ಅಹಿತಕರ ಘಟನೆ ಆಗ್ತದೆ. ಹಂಗಾಗಿ ಪೂರಕವಾಗಿ ತಾವು ಸಂಬಂಧಪಟ್ಟ ಠಾಣೆ ಕಳಿಸಿ ಅವನನ್ನು ಬಂಧಿಸಿ ಅವ್ರಿಗೆ ಸೂಕ್ತವಾದಂಥ ಕಠಿಣ ಕ್ರಮ ತಗೋಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.